ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯವನ್ನು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಸಾಮಾನ್ಯವಾಗಿ ನಾವು ಇಷ್ಟು ದಿನ ವಾಟರ್ ಅಫಿರ್ಮೇಷನ್ ಬಗ್ಗೆ ಹೇಳ್ಕೊಂಡು ಬಂದ್ವಿ, ಬೇರೆ ರೀತಿಯ ಅಫಿರ್ಮೇಷನ್ ಬಗ್ಗೆನೂ ಹೇಳ್ಕೊಂಡು ಬಂದಿದ್ದೀವಿ, ಯಂತ್ರ ತಂತ್ರಗಳ ಬಗ್ಗೆನೂ ಹೇಳ್ಕೊಂಡು ಬಂದಿದ್ದೀವಿ, ಪೂಜಾ ವಿಧಾನಗಳನ್ನು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ಹೇಳ್ತಾ ಇರೋದು ನಿಮಗೆ ಇಲ್ಲಿ ರೈಸ್ ಅಫಿರ್ಮೇಷನ್. ಅಫಿರ್ಮೇಷನ್ ಅಂದರೆ ಮತ್ತೆ ನೀವು ಇಲ್ಲಿ ಭಯ ಪಡೋಷ್ಟಿಲ್ಲ. ಅಫಿರ್ಮೇಷನ್ ಅಂದ್ರೇ ಸಂಕಲ್ಪ ಅಂತ ಅರ್ಥ. ನಮ್ಮ ಒಂದು ವಿಶ್ನ ಹೇಳ್ಕೊಳ್ಳೋದನ್ನು ಅಫಿರ್ಮೇಷನ್ ಅಂತೀವಿ ನಾವಿಲ್ಲಿ. ಓಕೆ, ಸೊ ಈಗ ರೈಸ್ ಅಫಿರ್ಮೇಷನಲ್ಲಿ ಸುಮಾರು ಒಂದು 3-4 ಪಾಯಿಂಟ್ ಈ ವಿಡಿಯೋನಲ್ಲಿ ನಾನು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ರೈಸ್ನ ಉಪಯೋಗಿಸ್ಬಿಟ್ಟು ನಾವು ಯಾವ ರೀತಿ ಅಫಿರ್ಮೇಷನ್ ಮಾಡ್ಕೋಬಹುದು, ಅದರ ವಿಧಾನ ಏನು ಅನ್ನೋದು ಹೇಳ್ತೀನಿ. ಸೊ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ. 4 ಜನಕ್ಕಂತೂ ನಮ್ಮ ವಿಡಿಯೋನ ಶೇರ್ ಮಾಡೋದು ಮರೆಯೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಸುಮಾರು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರ್ತಾರೆ. ಎಲ್ಲ ಹಣದಿಂದನೇ ಮಾಡಲೇಬೇಕಂತೇನಿಲ್ಲ. ಈ ಥರ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಸಹ ನಿಮ್ಮ ಮನೆಗೆ ಧನಲಕ್ಷ್ಮಿನ welcome ಮಾಡ್ಕೋಬಹುದು. ಸೊ ಈಗ ಫಸ್ಟ್ ಆಫ್ ಆಲ್ ಫಸ್ಟ್ನೇ ಟಿಪ್ ಹೇಳಿಬಿಡೋಣ. ಅದು ಏನು ಅಂದರೆ, ಇದಕ್ಕೆ ಬೇಕಾಗಿರೋದು ಒಂದು ಗಾಜಿನ ಬಾಕ್ಸ್. ಅದಕ್ಕೆ ಮುಚ್ಚಳ ಇರಬೇಕು ಅಂಥದನ್ನು ನೋಡ್ಕೊಳ್ಳಿ. ಒಂದು ಚಿಕ್ಕ ಸೈಜ್ ಇದ್ದರೂ ಸಾಕು. ಮುಚ್ಚಳ ಇರಬೇಕು, ಟ್ರಾನ್ಸ್ಪರೆಂಟ್ ಆಗಿರಬೇಕು, ಯಾವುದೇ ಒಂದು ಪೇಪರ್ಗಳದಕ್ಕೆ ಮೆತ್ಸಿರಬಾರದು, ಟ್ರಾನ್ಸ್ಪರೆಂಟ್ ಆಗಿರಬೇಕು. ಅಕ್ಕಿ ಒಳಗಡೆ ಇದ್ರೂ ನಮಗೆ ಕಾಣಿಸ್ತಾ ಇರಬೇಕು. ಸೊ ಈಗ ರೈಸ್ ಅಫಿರ್ಮೇಷನ್ ಅಂದರೆ ಗೊತ್ತಾಗಿರುತ್ತೆ. ಒಳಗಡೆ ಒಂದು ಇಡಿಯಷ್ಟು ಅಕ್ಕಿ ಹಾಕ್ರಿ. ಫಸ್ಟ್ ಒಂದು 5-6 ಕಾಯಿನ್ ತಗೊಳ್ಳಿ, ಅದು ಯಾವುದೇ ಕಾಯಿನ್ ಆಗಿದ್ರೂ ಪರವಾಗಿಲ್ಲ, 6 ಕಾಯಿನ್ ಹಾಕಿ. ಮತ್ತೆ ಒಂದು ಇಡಿಯಷ್ಟು ಅಕ್ಕಿಯನ್ನು ಹಾಕಿ, ಅಕ್ಕಿ ಕಾಳನ್ನು ಹಾಕಿ. ಸೊ ಇವಾಗ ಆ ಮುಚ್ಚಳವನ್ನು ಟೈಟಾಗಿ ಹಾಕ್ಬಿಡಿ. ನಿಮ್ಮ ವಿಶ್ ಹೇಳ್ಕೊತಾನೇ ಹಾಕಿ. ನಿಮಗೆ ಎಷ್ಟು ಹಣ ಬೇಕು, ಯಾವುದಕ್ಕೆ ಲಕ್ಷ್ಮೀ ದೇವಿನ welcome ಮಾಡ್ತಾಯಿದ್ದೀರಾ ಅದನ್ನು ಹೇಳಬೇಕು. ನಮಗೆ ಹಣ ಬೇಕು ಹಣ ಬೇಕು ಅಂದರೆ ಅಲ್ಲ, ಅದನ್ನು ನಾವು ಯಾವುದಕ್ಕೆ ಖರ್ಚು ಮಾಡಬೇಕು ಅನ್ನೋದು ಸಹ ಇಂಟೆನ್ಷನ್ನ ಹೇಳಬೇಕು. ಸೊ ಆವಾಗೇ ಹಣ ನಿಮ್ಮ ಹತ್ರ ಬರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅದರಷ್ಟು ಇನ್ನೂ ಹೆಚ್ಚೆಚ್ಚು ಹಣವೂ ಬರ್ತಾ ಇರುತ್ತೆ. ನಿಮಗೆ ಬೇಕಾಗಿರೋ ಹಣಕ್ಕಿಂತ ಮಲ್ಟಿಪಲಾಗಿ ಬರೋಕ್ಕೆ ಅದು ವೇಸ್ನ ಕ್ರಿಯೇಟ್ ಮಾಡಿಕೊಂಡು ಲಕ್ಷ್ಮೀದೇವಿ ತಾನಾಗಿ ತಾನು ಇಷ್ಟಪಟ್ಟು ಬರ್ತಾಳೆ. ಯಾಕಂದರೆ ಲಕ್ಷ್ಮಿಗೆ ಇಷ್ಟ ಆಗಿರೋ ಸ್ವರೂಪಗಳಲ್ಲಿ ಅಕ್ಕಿನೂ ಒಂದು. ಹಾಗಾಗಿ ಈ ಬಾಟ್ಲನ್ನು, ಅಂದರೆ ಈ ಲಿಡ್ ಹಾಕಿರ್ತೀವಲ್ಲ, ಈ ಲಿಡ್ ಹಾಕಿರೋ ಬಾಟ್ಲನ್ನ ನೀವು ಎಲ್ಲಿಡಬೇಕು ಅಂದರೆ ಸೌತ್ ಈಸ್ಟ್ಗೆ ಇಟ್ಟುಬಿಡಬೇಕು. ಸೊ ಈ ಬಾಟ್ಲನ್ನ ಏನು ಮಾಡ್ತೀರಾ ಅಂದರೆ, ನಿಮ್ಮ ವಿಶ್ ಹೇಳ್ಕೊತ ಅದಕ್ಕೆ ತುಂಬಿಸಿ ಅಂತ ಹೇಳಿದ್ದೀನಲ್ಲ, ಸೊ ಇದನ್ನು ತಗೊಂಡೋಗಿ ನಿಮ್ಮ ಮನೆ ಬಾಗಿಲು ಅಥವಾ ಲಿವಿಂಗ್ ರೂಮ್, ಎಂಟ್ರೆನ್ಸ್ ಯಾವುದೇ ಆಗಿರಬಹುದು, ಅಲ್ಲಿ ಇದನ್ನು ತಗೊಂಡೋಗಿ ನೀವು ಈಶಾನ್ಯಕ್ಕೆ ಇಡಬೇಕಾಗ್ತದೆ. ಈಶಾನ್ಯ ಭಾಗದಲ್ಲಿ ಇದನ್ನು ಇಡಬೇಕು. ಕೆಳಗಡೆ ಅಂತೂ ಇಡ್ಲಕ್ಕೆ ಹೋಗ್ಬೇಡ್ರಿ, ಒಂದು ಮ್ಯಾಟ್ ಅಂಥದ್ದನ್ನು ಹಾಕ್ಬಿಟ್ಟಿಡ್ರಿ ಬೆಟರ್. ಇದು ಗಾಜಿನ ಬಾಟ್ಲ್ ಆಗಿರೋದ್ರಿಂದ ಒಂದು ಟೇಬಲ್ ಮೇಲೆ ವ್ಯವಸ್ಥೆ ಮಾಡ್ಕೊಳ್ಳಿ. ಇದನ್ನು ಹಾಗೆ ಇಟ್ಟುಬಿಡ್ರಿ. ಈಗ ಬೇಕಿದ್ದರೆ ನೀವು 6 ಮಂತ್ಗೊಮ್ಮೆ ರೀಪ್ಲೇಸ್ ಮಾಡ್ಕೋಬಹುದು ಇದನ್ನು. 6 ಕಾಯಿನ್ಸು ನಾವು ಇದರಲ್ಲಿ ಅಕ್ಕಿ ಹಾಕಿರೋದ್ರಿಂದ ಲಕ್ಷ್ಮೀ ಸ್ವರೂಪ ಇದನ್ನು ನಾವು ಪ್ರತಿದಿನ ಇದಕ್ಕೆ ವಿಶ್ನ ಹೇಳ್ಕೊತಾ ಇರ್ತೀವಿ, ಅದನ್ನು ನೋಡ್ತಾ ಇರ್ತೀರ ನೀವು. ಕಾಣದಿರ ಬೇಕಿದ್ದರೂ ಇಡಬಹುದು, ಬೇರೆಯವರಿಗೆ ಕಣ್ಣಿಗೆ ಕಾಣದಿರ ಬೇಕಿದ್ದರೂ ನೀವು ವ್ಯವಸ್ಥೆ ಮಾಡ್ಕೋಬಹುದು. ಈ ರೀತಿ ಮಾಡಿ ಲಕ್ಷ್ಮೀದೇವಿ ಮನೆ ಒಳಗಡೆ ಬರ್ತಾರೆ. ಇದು ಫಸ್ಟ್ ಟಿಪ್. ಇನ್ನು ಎರಡನೇ ಟಿಪ್ಪಾಗಿ ರೈಸಿಂದ, ಇದು ಸಹ ರೈಸ್ ಅಫಿರ್ಮೇಷನೇ. ಇದಕ್ಕೆ ಬೇಕಾಗಿರೋದು ಒಂದು ಇಡಿಯಷ್ಟು ರೈಸ್, ಒಂದು ಇಡೀ ಮುಷ್ಟಿಯಷ್ಟು ರೈಸ್ ತಗೊಂಡು ಒಂದು ಗಾಜಿನ ಬೌಲ್ಗೆ ಹಾಕಬೇಕು, ಗಾಜಿನ ಬಾಟ್ಲಿಗೆ ಹಾಕಬೇಕು. ಗಾಜಿನ ಬಾಟ್ಲಿಗೆ ಹಾಕಿಬಿಟ್ಟು ಬೆಲ್ಲದ ಚೂರುಗಳನ್ನು ಹಾಕಿ ಒಂದು 2 3 4 ಚಿಕ್ಕ ಚಿಕ್ಕದು ಹಾಕ್ಬಿಡಿ. ಹಾಕಿಬಿಟ್ಟು ಇದನ್ನು ಸಹ ನೀವು 11 ದಿನ ಇದನ್ನು ಟಚ್ ಮಾಡ್ತಾ ನಿಮ್ಮ ವಿಶ್ನ ಹೇಳಬೇಕು, ನಿಮ್ಮ ಅಫಿರ್ಮೇಷನ್ ಏನು ಅಂತ ಹೇಳ್ಕೊಬೇಕು, ನಿಮ್ಮ ವಿಶ್ನ ಹೇಳ್ಕೊಬೇಕು, ಪ್ರತಿದಿನ ಮುಟ್ಟಬೇಕು. 11 ದಿನ ಈ ಅಫಿರ್ಮೇಷನ್ ಮಾಡಿ ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಚೇಂಜಸ್ ನೀವೇ ಫೋನ್ ಮಾಡಿ ಬೇಕಿದ್ದರೂ ಹೇಳ್ತೀರ ನನಗೆ. ಅದನ್ನು ಮುಟ್ಟಿಬಿಟ್ಟು ಹಣ ನೀವು ಸಾಲಕ್ಕೆ ಸಿಕ್ಕಾಕೊಂಡಿದ್ದೀರಾ ಅಥವಾ ಹಣ ನಿಮಗೆ ನೀಡಿದೆ, ಬೇಕಿದೆ, ಅದನ್ನೆಲ್ಲ ನೀವು ಹೇಳ್ಕೊಬೇಕು. ಲಕ್ಷ್ಮೀ ದೇವಿಗೆ ಹಾಕಿ ಅಲ್ಲಿ ಹೇಳಿದ್ರೇ ಅರ್ಥ ಆಗುತ್ತೆ. ನಮ್ಮ ಸಮಸ್ಯೆ ಏನಂತ ನಾವು ಹೇಳ್ಕೊಂಡ್ರೆ ತಾನೇ ಅದಕ್ಕೆ ಉತ್ತರ ಸಿಗುತ್ತೆ. ಸೊ ಹಾಗಾಗಿ ನಿಮಗೆ ಏನು ಬೇಕು, ಎಷ್ಟು ಹಣ ಬೇಕು, ಇಲ್ಲಿ ಲಕ್ಷ್ಮೀ ಸ್ವರೂಪ ಆಗಿರೋ ಅಕ್ಕಿಗೆ ನೀವು ಹೇಳಬೇಕು. ಕೈಯಲ್ಲಿ ಇಟ್ಕೊಂಡು ಮುಟ್ಬಿಟ್ಟು ಪ್ರತಿದಿನ ಅದನ್ನು ಮುಟ್ಟಿ ನಿಮ್ಮ ವಿಶ್ನ ಹೇಳ್ಕೊಳ್ಳಿ. ಮತ್ತೆ ಎತ್ಕೊಂಡು ಹೋಗ್ಬಿಟ್ಟು ಅದನ್ನು ನೀವು ಮನೆಯಲ್ಲಿ ಆಗ್ನೇಯದ ಕಡೆ ಇಡಬೇಕು. ಇದಕ್ಕೆ ಮೊದಲೇ ಹೇಳಿರೋದು ಈಶಾನ್ಯದ ಕಡೆ ಇಡಬೇಕು. ಇದು ಯಾವ್ದಾರ ಒಂದು ಬೇಕಿದ್ದರೂ ಮಾಡಬಹುದು, ಎಲ್ಲವನ್ನೂ ಬೇಕಿದ್ದರೂ ಮಾಡಬಹುದು, ಪ್ರತಿಯೊಂದು ಬೇಕಿದ್ದರೂ ಮಾಡಬಹುದು. ಅದು ಮಾಡದಿರೋರು ಇದು ಮಾಡಬಹುದು, ಇದು ಮಾಡಿರೋರು ಅದು ಮಾಡಲೇಬೇಕಂತೇನಿಲ್ಲ. ನಿಮಗೆ ಯಾವೊಂದು ಟಿಪ್ ಯೂಸ್ ಆಗುತ್ತೋ ಅದನ್ನು ಫಾಲೋ ಮಾಡಿ. ಈ ಒಂದು ವಿಡಿಯೋನಲ್ಲಿ ನಾನು 4 ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋನಲ್ಲಿ. ಸೊ ಹಾಗಾಗಿ ಯಾವ್ದು ಬೇಕಿದ್ದರೂ ಮಾಡಬಹುದು. ಬಟ್ ಈ 11 ದಿನ ಮಾಡೋದು ಅಂತೂ ತುಂಬ ರಿಸಲ್ಟ್ ಕೊಡುತ್ತೆ. ಈ ಅಕ್ಕಿ ಬೆಲ್ಲ ಇರೋ ಒಂದು ಬಾಕ್ಸ್ನ, ಅಂದರೆ ಗಾಜಿನ ಬಾಟ್ಲನ್ನು ಟ್ರಾನ್ಸ್ಪರೆಂಟ್ ಆಗಿರಬೇಕು, ಇದನ್ನು ಸಹ ಕಾಣಿಸ್ಬೇಕು ನಮಗೆ, ಬೆಲ್ಲನೂ ಕಾಣಿಸ್ತಾ ಇರಬೇಕು, ಅಕ್ಕಿನೂ ಕಾಣಿಸ್ತಾ ಇರಬೇಕು ನಾವು ಹಾಕಿರೋದು. ನಾವು ಪ್ರತಿದಿನ ಅದನ್ನು ಮುಟ್ಟಿಬಿಟ್ಟು ನಮ್ಮ ವಿಶ್ನ ಹೇಳ್ಕೊಂಡು ಪಕ್ಕದಲ್ಲಿ ಒಂದು ಗ್ಲಾಸಲ್ಲಿ ನೀರಿಟ್ಕೊಂಡು ನಿಮ್ಮ ವಿಶ್ನ ಹೇಳ್ಕೊತಾ ಅದನ್ನು ಮುಟ್ಟಿ ಪ್ರೇಯರ್ ಮಾಡ್ತಾಯಿರಿ, ಅಫಿರ್ಮೇಷನ್ ಹೇಳ್ಕೊತಾ ಇರಿ ತಾಯಿ ಲಕ್ಷ್ಮಿಗೆ. ಮತ್ತು ಯಥಾವಿಧಿ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಆಗ್ನೇಯ ಮೂಲದಲ್ಲಿ ಇಟ್ಬಿಡ್ರಿ. ಅದು ಲಿವಿಂಗ್ ರೂಮಲ್ಲಾಗಿರಬಹುದು, ಅಡುಗೆ ಮನೆಯಲ್ಲಿ ನಿಮ್ಮದು ಒಂದೇ ರೂಮ್ ಇದೆ ಅಂದರೂ ಪರವಾಗಿಲ್ಲ, ವ್ಯವಸ್ಥೆ ಮಾಡ್ಕೊಳ್ಳಿ. ಮೇಲ್ಗಡೆ ಇಟ್ಟಿರಬೇಕು, ಯಾರು ಕೈ ತಗಲಿ ಅದು ಬಿದ್ದೋಗೋದು ಈ ರೀತಿ ಮಾಡ್ಕೋಬಾರ್ದು. ಸ್ವಲ್ಪ ಸೇಫ್ಟಿ ನೋಡ್ಕೊಳ್ಳಿ, ಯಾಕಂದರೆ ಗಾಜಿನ ಬಾಟ್ಲಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಗಾಜಿನ ಬಾಟ್ಲೇ ಯೂಸ್ ಮಾಡಬೇಕು. ಮತ್ತು ನನಗೆ ಕಮೆಂಟ್ ಮಾಡಬಾರ್ದು, ಸ್ಟೀಲ್ದ್ರಲ್ಲಿ ಹಾಕಬೋದಾ, ನಾನು ಪ್ಲಾಸ್ಟಿಕ್ದ್ರಲ್ಲಿ ಹಾಕಬೋದಾ, ನನ್ನಲ್ಲಿ ಬೆಳ್ಳಿ ಇದೆ ಬೆಳ್ಳಿನಲ್ಲಿ ಹಾಕಬಹುದಾ ಅಂತ ಬೇಕಾಗಿಲ್ಲ. ಗಾಜಿನ ಬೌಲಲ್ಲೇ ಇರಬೇಕು, ಟ್ರಾನ್ಸ್ಪರೆಂಟ್ ಆಗಿರಬೇಕು. ಅರ್ಥ ಆಗಿದೆ ಅನಿಸುತ್ತೆ. ಜೊತೆಗೆ ಇನ್ನೂ ಇದು 11 ದಿವಸ ಆದಮೇಲೆ ಏನು ಮಾಡಬೇಕು, ಇಲ್ಲಿ ಡೌಟ್ ಬಂದಿರಬಹುದು. ಮತ್ತೆ ಇದನ್ನು ತಗೊಂಡೋಗಿ ಹರಿಯೋ ನೀರಿಗೆ ಹಾಕ್ಬಿಡಬಹುದು ಈ ಬೆಲ್ಲ ಅಕ್ಕಿಯನ್ನು. ಇಲ್ಲ ಒಂದು ಹಸುಗೆ ತಿನ್ನಿಸೋದು ಅಥವಾ ಹೋಮ ನಡೀತಾ ಇರ್ತದಲ್ಲ ಅಂಥ ಪ್ಲೇಸಿಗೆ ಹಾಕಿಬಿಡೋವಂಥದ್ದು. ತುಳಿಯೋಂಥ ಜಾಗದಲ್ಲಿ ಮಾತ್ರ ಹಾಕಬಾರ್ದು. ಹಸುವಿಗೆ ತಿನ್ನಿಸ್ಬಹುದು ಅಥವಾ ಹರಿಯೋ ನೀರಿಗೆ ಹಾಕಬಹುದು.
ಈ ರೀತಿ ಮಾಡಿದ್ರೆ ಒಳ್ಳೆಯದು. ಹೋಮಕ್ಕೆ ಬೇಕಿದ್ದರೂ ಹಾಕಬಹುದು. ಮತ್ತು ಇದಕ್ಕೆ ಮೊದಲು ಹೇಳಿದ್ನಲ್ಲ, ಕಾಯಿನ್ಸು ಅಕ್ಕಿನ ಅದು 6 ತಿಂಗಳಿಗೊಮ್ಮೆ ರೀಪ್ಲೇಸ್ಮೆಂಟ್ ಮಾಡಿದ್ರೂ ಆಗುತ್ತೆ, ನಾವು ಈಶಾನ್ಯಕ್ಕೆ ಇಟ್ಟಿರೋದು. ಇದು ಮಾತ್ರ 11 ದಿನ ಮಸ್ಟ್ ಆ್ಯಂಡ್ should ನಿಮ್ಮ ಅಫಿರ್ಮೇಷನ್ ಹೇಳ್ಕೊಬೇಕು. ಅದು ಬೆಳಗ್ಗೆನ ಸಾಯಂಕಾಲನ ಅನ್ನೋದು ನೀವು ಡಿಸೈಡ್ ಮಾಡ್ಕೊಳ್ಳಿ. ಪರ್ಟಿಕ್ಯುಲರಾಗಿ ಒಂದೇ ಟೈಮ್ನ ಫಾಲೋ ಮಾಡಿ. ಮನೆಯಿಂದ ಹೊರಗೆ ಹೋಗೋವಾಗ ಬೇಕಿದ್ದರೂ ಹೇಳ್ಕೊಬಹುದು, ಕೆಲಸಗಳಿಗೆ ಹೋಗೋರಾಗಿದ್ದರೆ 11 ದಿನ ಮಾಡಿಬಿಟ್ಟು ಆ ಅಕ್ಕಿನ ಎತ್ಕೊಂಡೋಗ್ಬಿಟ್ಟು, ಅಕ್ಕಿ ಬೆಲ್ಲವನ್ನು ಎತ್ಕೊಂಡೋಗ್ಬಿಟ್ಟು ಹಸುಗೆ ತಿನ್ನಿಸ್ರಿ. ಹಸುಗೆ ತಿನ್ನಿಸ್ರಿ ಅಂದರೆ ಹಂಗೆ ತಿನ್ಸೋಕ್ಕೆ ಆಗಲ್ಲ, ಅದಕ್ಕೂ ಹೊಟ್ಟೆ ನೋವು ಬರುತ್ತೆ. ಪೊಂಗಲ್ ಮಾಡಿ ತಿನ್ನಿಸ್ಬಿಡಿ, ಅಥವಾ ಹರಿಯೋ ನೀರಕ್ಕೆ ಹಾಕ್ಬಿಡ್ರಿ, ಅಥವಾ ಹೋಮಕ್ಕೆ ಹಾಕ್ಬಿಡಿ. ಓಕೆ, 3 ಆಪ್ಷನ್ ಇದೆ. ಇನ್ನು ಮೂರನೇ ಟಿಪ್ ಬಂದುಬಿಟ್ಟು ವೆರಿ ಸಿಂಪಲ್, ಇದಂತೂ ಎಲ್ಲರೂ ಮಾಡಬಹುದು. ಈಗ ಅಂದ್ಕೊಂಡ್ರೆ ಈಗಲೂ ಸಹ ಮಾಡಬಹುದು. ಈಗ ನಾನು ಹೇಳ್ತಾ ಇರೋ ಈ ಅಕ್ಕಿ ಅಫಿರ್ಮೇಷನ್ ಏನಿದೆ ನೀವು ಯಾವಾಗ ಬೇಕಿದ್ದರೂ ಮಾಡಬಹುದು. ನೀವು ಫಿಕ್ಸ್ ಮಾಡ್ಕೊಬೇಕಷ್ಟೇ, ಒಳ್ಳೆ ದಿನ ನೋಡಿಕೊಂಡು ನೀವು ಸ್ಟಾರ್ಟ್ ಮಾಡ್ಕೊಬೇಕು. ಪರ್ಟಿಕ್ಯುಲರ್ ಡೇ ಅಂತೂ ಇಲ್ಲ ಇದಕ್ಕೆ. ಈಗ ಹೇಳ್ತಾ ಇರೋ ಟಿಪ್ಸಲ್ಲಿ ಅದರಲ್ಲಿನೂ ಇದು ತುಂಬ ಸಿಂಪಲ್, ಎಲ್ಲರೂ ಬೇಕಿದ್ದರೂ ಮಾಡ್ತಾರೆ, ಮಕ್ಕಳಿಂದ ದೊಡ್ಡೋರವರೆಗೂ ಯಾರು ಬೇಕಿದ್ದರೂ ಮಾಡಬಹುದು ಇದನ್ನು. ಏನಂದರೆ ಇದಕ್ಕೆ ಅಕ್ಕಿ ಕಾಳು 6 ಕಾಳು ಮಾತ್ರ ತಗೋಬೇಕು, ಕೌಂಟ್ ಮಾಡಿ ತಗೊಳ್ಳಿ. ಮತ್ತು ನಾನು ಜಾಸ್ತಿ ತಗೊತೀನಿ, ನಂಗೆ ಜಾಸ್ತಿ ದುಡ್ಡು ಬರುತ್ತೇನೋ ಅಂತ ಅನ್ಕೋಬಾರ್ದು, ಯಾಕಂದರೆ ಕೆಲವರು ಹಿಂಗೂ ಥಿಂಕ್ ಮಾಡ್ತಾರೆ, ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ. 6 ಕಾಳು ಮಾತ್ರ ತಗೊಳ್ಳಿ, ಆರು ಕಾಳು ಮಾತ್ರ ತಗೋಬೇಕು. ಯಾಕೆ 6 ಕಾಳು ಮಾತ್ರ ತಗೊಬೇಕು ಅಂತ ಇದ್ದೀವಿ ಅಂದರೆ, ಇಲ್ಲಿ ಶುಕ್ರನ ಅನುಗ್ರಹ ನಮ್ಮ ಮೇಲೆ ಇರಬೇಕು ಸದಾಕಾಲ, ಯಾವಾಗಲೂ ನಮ್ಮ ಹತ್ರ ಹಣ ಇರಬೇಕು, ನಮ್ಮ ಪರ್ಸಲ್ಲಿ ಹಣ ಖಾಲಿ ಆಗದಂತೆ ಇರಬೇಕು. ಇವಾಗ ಗೊತ್ತಾಗಿರುತ್ತೆ ಪರ್ಸಲ್ಲಿ ಅಂತ ಯಾಕೆ ಹೇಳಿದೆ ಅಂತ. ಈ 6 ಅಕ್ಕಿ ಕಾಳನ್ನ ತಗೊಂಡು ಚಿಕ್ಕದಾಗ ಒಂದು ಪೇಪರಲ್ಲಿ ಸುತ್ತು ಬಿಡ್ರಿ, ಅಥವಾ ಒಂದು ಕವರಲ್ಲಿ ಹಾಕಿ ಟ್ರಾನ್ಸ್ಪರೆಂಟಾಗಿ ಕಾಣಿಸೋ ಥರ ಪಿನ್ ಮಾಡ್ಕೊಳ್ಳಿ, ಅಥವಾ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಪರ್ಸಲ್ಲಿ ಇಟ್ಕೊಳ್ಳಿ. ಇದು ಆವಾಗವಾಗ ರೀಪ್ಲೇಸ್ ಮಾಡಿ, ಯಾವಾಗ ಅದೇನಾರು ಮುರಿದೋಗಿದ್ರೆ ಅಂಥ ಟೈಮಲ್ಲಿ ಅದನ್ನು ತೆಗೆದು ನೀರಿಗೆ ಹಾಕಿಬಿಟ್ಟು ಹೊಸ ಅಕ್ಕಿನ ಮತ್ತೆ ಒಂದು 6 ಕಾಳನ್ನು ತೆಗೆದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಆ 6 ಕಾಳು ಸಹ ಒಳ್ಳೆ ರೀತಿ ಇರಬೇಕು, ಮುರಿದಿರಬಾರದು, ಒಳ್ಳೆ ರೀತಿ ಇರಬೇಕು, ಯಾವುದೇ ಕ್ರ್ಯಾಕ್ಸ್ ಇರಬಾರದು. ಅಕ್ಕಿ ನೀಟಾಗಿ ಚೆಕ್ ಮಾಡಿ 6 ಕಾಳನ್ನು ಮಾತ್ರ ತೆಗೆದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ನಿಮ್ಮ ಪರ್ಸಲ್ಲಿ ಹಣ ಅನ್ನೋದು ಇರುತ್ತೆ, ಖಾಲಿ ಆಗದಂತೆ ಇರುತ್ತೆ. ಖರ್ಚಿಗೆ ಯೂಸ್ ಮಾಡಿದ್ರೂ ಖಾಲಿ ಆಗದಂತೆ ಇರುತ್ತೆ. ಕೆಲವರು ಪರ್ಸು ತೆಗೆದು ತೆಗೆದು ತೋರಿಸ್ತಾರಲ್ವ, ನಮ್ಮ ಹತ್ರ ಹಣ ಇಲ್ಲ, ಮನೆ ಮಂದಿ ಕೇಳಿದಾಗಲೂ ಸಹ ಪರ್ಸನ್ನ ಓಪನ್ ಮಾಡಿ ತೋರಿಸ್ತಾರೆ, ನೋಡು ನನ್ನ ಹತ್ರ ಇಲ್ಲ ಅಂತ. ಆ ರೀತಿ ಪರ್ಸನ್ನು ಯಾರ ಮುಂದೆನೂ ತೆಗೆದು ತೋರಿಸ್ಬಾರದು. ನಾವು ಹಳೆ ಕಾಲದವ್ರು ನೋಡಿದರೆ ದುಡ್ಡು ಕೊಡು ಅಂದರೆ ಪಕ್ಕಕ್ಕೆ ತಿರ್ಕೊಂಬಿಟ್ಟು ಪರ್ಸ್ ಓಪನ್ ಮಾಡಿ ನಿಧಾನಕ್ಕೆ ಕದ್ದು ಮುಚ್ಚಿ ಅಂದರೆ ಕಾಣದಿರಂತೆ ಕೊಡೋರು ಅಂತ. ಆ ರೀತಿ ನಡ್ಕೊಂಡ್ರೆ ಮಾತ್ರ ಹಣ ಇರುತ್ತೆ. ಎಲ್ಲರ ಮುಂದೆ ಪರ್ಸ್ ಓಪನ್ ಮಾಡಿಬಿಡೋದು, ಶೋ ಆಫ್ ಕೊಡೋದು, ಈ ರೀತಿ ಎಲ್ಲ ಮಾಡಬಾರ್ದು. ಶೋ ಆಫ್ ಮಾಡೋದ್ರಿಂದ ದುಡ್ಡು ಅವ್ರ ಹತ್ರಕ್ಕೆ ಹೊಟ್ಟೋಗುತ್ತೆ, ನೀವು ಅವ್ರಿಗೆ ತೋರಿಸ್ತೀರಾ, ಅವ್ರ ಹತ್ರಕ್ಕೆ ಹೋಗುತ್ತೆ. ಸಿಂಪಲ್. ಇವಾಗ ಲಾಜಿಕ್ ಅರ್ಥ ಆಗಿರುತ್ತೆ ಅನಿಸುತ್ತೆ. ಈಗ ಈ 6 ಕಾಳು ಅನ್ನೋದು ಪರ್ಸಲ್ಲಿ ಇಟ್ಕೊಬೇಕು. ಇದನ್ನು ಸಹ ನೀವು ಯಾವಾಗ ಬೇಕಿದ್ರೂ ರೀಪ್ಲೇಸ್ ಮಾಡ್ಕೋಬೋದು, ಡ್ಯಾಮೇಜ್ ಆಗಿದ್ದರೆ ಮಾತ್ರ. ಮತ್ತು ನಾಲ್ಕನೇ ಟಿಪ್ ಹೇಳಿಬಿಡ್ತೀನಿ. ಒಂದು ಗಾಜಿನ ಬೌಲಲ್ಲಿ ಅಕ್ಕಿ ತಗೊಬೇಕು, ಒಂದು ಇಡಿಯಷ್ಟು ಅಥವಾ 2 ಇಡಿಯಷ್ಟು ಅಕ್ಕಿ ತಗೊಬೇಕು. ಈ ಅಕ್ಕಿ ಮೇಲೆ ನಿಮ್ಮ 5 ಬೆರಳು ತಾಕಬೇಕು.
ಅಂಥ ಬೌಲ್ ತಗೊಳ್ಳಿ. ಚಿಕ್ಕ ಬೌಲ್ ತಗೊಳಕ್ಕಾಗಲ್ಲ, ಸ್ವಲ್ಪ ಅಗಲ ಇರಬೇಕು. ಅಂಥ ಬೌಲಲ್ಲಿ ನಿಮ್ಮ 5 ಬೆರಳುಗಳು ತಾಕ್ತಾ ಇರಬೇಕು. 5 ಬೆರಳುಗಳು ತಾಕ್ತಾ ನಿಮ್ಮ ವಿಶ್ ಅನ್ನೋದನ್ನು ಹೇಳ್ಕೊಳ್ಳಿ. ಲಕ್ಷ್ಮೀದೇವಿ ಸದಾ ನಮ್ಮ ಮನೆಯಲ್ಲಿರಬೇಕು, ನಮಗೆ ಹಣದ ಕೊರತೆ ಅನ್ನೋದು ಇರಬಾರದು, ನಾವು ಯಾರ ಮುಂದೆ ಕೈ ಚಾಚಿ ಹಣ ಕೇಳೋಷ್ಟು ಪರಿಸ್ಥಿತಿ ನಮ್ಗೆ ಯಾವಾಗಲೂ ಬರಬಾರ್ದು, ಇನ್ನು ಮುಂದಕ್ಕಂತೂ ಬರಲೇಬಾರದು. ನಮಗಿರೋ ಸಾಲ ಎಲ್ಲ ಮುಕ್ತಾಯ ಆಗಬೇಕು, ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಯಾವಾಗಲೂ ಇರಬೇಕು, ಲಕ್ಷ್ಮೀದೇವಿ ಯಾವಾಗಲೂ ಸದಾಕಾಲ ನಮ್ಮ ಜೊತೆ ಇರಬೇಕು. ಈ ರೀತಿ ನಿಮ್ಮ ವಿಶ್ಗಳು ಏನಿದೆಯೋ ಪಾಸಿಟಿವ್ ಆಗಿ ಹೇಳಿಕೊಂಡು ಒಂದು 11 ವಿಶ್ನ ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಆ ಅಕ್ಕಿನಲ್ಲಿ ಕೈ ಇಟ್ಬಿಟ್ಟು ನಾವು ಯಾರ್ಕಾರೆ ಪ್ರೇಯರ್ ಮಾಡೋವಾಗ ಅಥವಾ ಪ್ರಾಮಿಸ್ ಮಾಡುವಾಗ ಕೈ ಹೆಂಗಿಡ್ತೀವಿ ಆ ರೀತಿ ಅಕ್ಕಿ ಮೇಲೆ ಕೈ ಇಡಬೇಕು. ಮತ್ತು ಮೇಡಮ್ ಅದನ್ನು ನನಗೆ ವಿಡಿಯೋ ಮುಖಾಂತರ ತೋರಿಸಿ ಅನ್ನಬಾರ್ದು. ಕೈ ಇಡ್ರಿ, ಅಕ್ಕಿ ಮೇಲೆ ಕೈ ಇಡ್ರಿ, ನಿಮ್ಮ 5 ಬೆರಳು ಅಕ್ಕಿಗೆ ತಾಕಬೇಕು, ನೀವು ಫೀಲ್ ಆಗಬೇಕು, ಅದು ಟಚ್ ಮಾಡಬೇಕು, ಅಫಿರ್ಮೇಷನ್ ಮಾಡಬೇಕು. ಕೈ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ವಿಷಯ ಏನಿದೆಯೋ ಒಂದು 11 ಪಾಯಿಂಟ್, ಕನಿಷ್ಠ 3, 5 ಈ ರೀತಿ ಹೇಳ್ಕೊಳ್ಳಿ. ಹೇಳಿಬಿಟ್ಟು ಈ ಬೌಲ್ನ ನಿಮ್ಮ ಮನೆಯಲ್ಲಿ ಎಲ್ಲಿ ಬೇಕಾದರೂ ಇಟ್ಟುಬಿಡಿ. ಅಂದರೆ ಎಲ್ಲೋ ಒಂದು ಕಡೆ ಇಟ್ಟುಬಿಡ್ರಿ, ಅದನ್ನು ಮತ್ತೆ ತೆಗೆಯೋ ಅವಶ್ಯಕತೆ ಇಲ್ಲ. ಬೇರೆ ಒಂದು ಶೋಕೇಸಲ್ಲಿ, ಡಿಸ್ಪ್ಲೇಗೆ ಮೇಲ್ಗಡೆ ಎಲ್ಲಾದರೂ ಇಟ್ಟುಬಿಟ್ರಿ, ಕಾಣದಿರೋ ಪ್ಲೇಸಲ್ಲಿ ಇಟ್ಟರೂ ಪರವಾಗಿಲ್ಲ. ನೀವು ಯಾವಾಗಲೂ ನೀವೊಂದು 6 ಮಂತ್ಸ್ಗೊಮ್ಮೆ ಅದನ್ನು ತೆಗೆದು ರೀಪ್ಲೇಸ್ ಮಾಡ್ಕೊಳ್ಳಿ. ಡಸ್ಟೆಲ್ಲ ಬಿದ್ದೋಗಿರುತ್ತಲ್ವ, ಸೊ ಅಂಥ ಟೈಮಲ್ಲಿ ಅದನ್ನು ರೀಪ್ಲೇಸ್ ಮಾಡ್ಕೊಳ್ಳಿ. ಆ ಅಕ್ಕಿ ತೆಗೆದುಬಿಟ್ಟು ಬೇರೆ ಅಕ್ಕಿ ಬೇರೆ ಬೌಲ್ ಬೇಕಿದ್ದರೂ ಇಡಬಹುದು. ಆವಾಗ 6 ಮಂತ್ಸ್ಗೊಮ್ಮೆ ಅಂದರೆ ಬೌಲ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಯಾಕಂದರೆ ಅಲ್ಲಿ ನಮಗೆ ಯಾವಾಗಲೂ ಸದಾಕಾಲ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಇರೋದಕ್ಕೆ ಅದು ಸ್ಥಿರ ನಿವಾಸ ಮಾಡ್ಕೊಂಡಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡೋದು. ಒಂದು ಬೌಲಲ್ಲಿ ಇಟ್ಟುಬಿಟ್ಟು ಅದನ್ನೆಲ್ಲರೇ ಇಟ್ಟುಬಿಡ್ರಿ, ಅದ್ರ ಮೇಲೆ ಮುಚ್ಚೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅದು ಎನರ್ಜಿ ಹೇಳ್ಕೊಬೇಕಂದ್ರೆ ಲಕ್ಷ್ಮೀ ದೇವಿನ welcome ಮಾಡಬೇಕು. ಮನೆಯವರೆಗೂ ಬಂದಿರೋ ಲಕ್ಷ್ಮೀನ ಒಳಗಡೆ ಇರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಹಾಗೆ ಇಟ್ಬಿಟ್ರಿ. ಇದು 4 ಟಿಪ್ ಆಯಿತು. ಸೊ ಈ ಒಂದು 4 ಟಿಪ್ಪೂ ಫಾಲೋ ಮಾಡಿದ್ರೆ ಒಳ್ಳೆಯದು. ಇದರಲ್ಲಿ ನಾನು ಒಂದೇ ಮಾಡೋಕ್ಕಾಗೋದು ಅಂದ್ರೂ ಒಳ್ಳೆಯದು. ಮೂರನೇ ಟಿಪ್ ಅಂತೂ ಎಲ್ರಿಗೂ ಯೂಸ್ ಆಗೋವಂಥದ್ದು. ಬರೀ 6 ಅಕ್ಕಿ ಕಾಳು ಮಾತ್ರ ಅದಕ್ಕೆ ಬೇಕಾಗಿರೋದು. ಇದಕ್ಕೆ ಮೊದಲಿನ ವೀಡಿಯೋಗಳಲ್ಲಿ ನಾನು ಇದು ಶೇರ್ ಮಾಡಿದ್ದೀನಿ. ಸ್ವಲ್ಪ ಅಕ್ಕಿಯನ್ನು 11 ಅಥವಾ 6 ಕಾಳನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಅಂತ. ಈಗ ಹೇಳ್ತಾ ಇರೋ ಟಿಪ್ಪಲ್ಲಿ 6 ಕಾಳು ಮಾತ್ರ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಬಳಸಬೇಕು ಅಂತಲೂ ಹೇಳಿದ್ದೀನಿ. ಸೊ ಈ ಒಂದು 4 ಟಿಪ್ಪು ನಿಮಗೆ ಇಷ್ಟ ಆಗಿದೆ ಅಂದರೆ 4 ಜನಕ್ಕೆ ಶೇರ್ ಮಾಡಿ. Thank you, thank you for watching.